ಕೊಡಗು ಜಿಲ್ಲಾ ಕ್ರೈಸ್ತ ಸೇವಾ ಸಂಘದ ಕುಶಾಲನಗರ ಘಟಕದ ಆಶ್ರಯದಲ್ಲಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಗರಿಷ್ಠ ಅಂಕ ಗಳಿಸಿದ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಮುಳ್ಳುಸೋಗೆ ತಪೋವನ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಮತ್ತು ಪ್ರತಿಭಾ ಪುರಸ್ಕಾರ ನೆರವೇರಿಸಿದ ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಕೇವಲ ಪಠ್ಯ ಪುಸ್ತಕಗಳಿಗೆ ಮಾತ್ರ ಶಿಕ್ಷಣ ಸೀಮಿತವಾಗಬಾರದು. ವಿದ್ಯಾರ್ಥಿಗಳು ಸರ್ವತೋಮುಖ ಬೆಳವಣಿಗೆ ಹೊಂದುವ ಅಗತ್ಯವಿದೆ. ಕೌಶಲ್ಯಗಳನ್ನು ಹಾಗೂ ಸಾಮಾಜಿಕವಾಗಿ ಎಲ್ಲರೊಂದಿಗೆ ಬೆರೆಯುವ ಗುಣ ಅಳವಡಿಸಿಕೊಂಡು ಶಿಸ್ತುಬದ್ಧ ಜೀವನ ರೂಢಿಸಿಕೊಂಡಾಗ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯ ಎಂದರು.
ನನ್ನ ವಿಶ್ವಾಸದೊಳಗೆ ಎಜುಕೇಶನ್ ಇಲ್ಲ ಅಂದ್ರೆ ಯಾವ ಕಾರಣಕ್ಕೂ ನಮ್ಮ ಜನ ನಂಬೋದಿಲ್ಲ ಅಂತ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ವೇದಿಕೆ ಮೇಲೆ ನಾನು ಒಂದು ಪುಸ್ತಕದಲ್ಲಿ 2 ಗಂಟೆ ಕೂತ್ರೆ 10 ನಿಮಿಷ ಎದ್ದು ಹೋಗ್ಬೇಕಾಗಿತ್ತು. ಈ ಕೆಟ್ಟ ಅಭ್ಯಾಸಗಳಲ್ಲಿ ನನಗೆ ಅದು ಕೂರ್ಲಿಕ್ಕೆ ಒಂದು ಈ ಟೈಮೇ ಮಾಡಿಸ್ಕೊಳ್ಳಿಲ್ಲ, ನನ್ನ ಮನಸ್ಸೇ ಮಾಡಲಿಲ್ಲ. ಮಾತ್ರ ಅದು 2 ಅವರು ನಾನು ಕೂತ್ಕೊಂಡು ಓದಿದ ಸಂದರ್ಭದಲ್ಲಿ ನಮ್ಮ ಅಕ್ಕನಿಗಿಂತೂ ಜಾಸ್ತಿ ಮಾರ್ಕ್ಸ್ ತಗೊಂಡೆ. ಅಂದ್ರೆ ಯಾವ ರೀತಿ ಓದೋದು ಮುಖ್ಯ ಅಲ್ಲ, ಆ ಟೈಮಲ್ಲಿ ಯಾವ ಮಟ್ಟಕ್ಕೆ ಓದ್ತೀವಿ ಮುಖ್ಯ. ಅದಕ್ಕೋಸ್ಕರ MBBS, MD ನೀವು ಹೇಳ್ದಂಗೆ 20 ಗಂಟೆ ಓದಿದ್ದೀನಿ PUC. ನನಗೆ ಗೊತ್ತಾದಂಗೆ PUC ಎಲ್ಲ ಎಷ್ಟು ಓದ್ತಾ ಇದ್ದಪ್ಪ, 20 ಅವರ್ ಓದ್ತಾ ಇದ್ದೀನಿ, 22 ಗಂಟೆ ಓದ್ತಾ ಇದ್ದೀನಿ ಅಂತಂದ್ರೆ ಅಲ್ಲ, ಅಂದ್ರೆ it has to be complete development. ಬರೀ ಪುಸ್ತಕಕ್ಕಿಂತ ಪೀಪಲ್ ಸ್ಕಿಲ್ಸ್ ಇರ್ಬೋದು, ಮಾತಾಡೋದು ಕಲಿತೆ ಅಂತ ಇರ್ಬೋದು, ಪ್ರಾಕ್ಟಿಕಲ್ ಎಕ್ಸಾಮ್, ವೈವಾದಲ್ಲಿ ಎಲ್ಲ ರೀತಿ ಮುಂದೆ ಬಂದ್ರೆ ನೀವು ಹೇಳ್ದಂಗೆ ಒಂದು ಹೋಲಿಸ್ಟಿಕ್ ಹ್ಯೂಮನ್ ಬೀಯಿಂಗ್ ಅಂತ ಬೆಳಿತೀವಿ. ಹೌದು, ಮಾರ್ಕ್ಸ್ ಮುಖ್ಯ, ಓದೋದು ಮುಖ್ಯ.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಕೊಡಗು ಜಿಲ್ಲಾ ಕ್ರೈಸ್ತ ಸೇವಾ ಸಂಘದ ಅಧ್ಯಕ್ಷ ಕೆಟಿ ಬೇಬಿ ಮ್ಯಾಥ್ಯೂ ಮಾತನಾಡಿ, ಕೊಡಗು ಜಿಲ್ಲಾ ಕ್ರೈಸ್ತ ಸೇವಾ ಸಂಘ ರಾಜಕೀಯ ರಹಿತವಾಗಿ ಸರ್ಕಾರದ ಸೌಲಭ್ಯಗಳನ್ನು ಸಮುದಾಯದ ಎಲ್ಲರಿಗೂ ಮನೆ ಬಾಗಿಲಿಗೆ ತಲುಪಿಸುವ ಕೆಲಸ ಮಾಡಿಕೊಂಡು ಬರ್ತಾ ಇದೆ ಎಂದರು.
ಅಂತಹ ಒಂದು ವ್ಯವಸ್ಥೆ ತಾವೆಲ್ಲರೂ ಮಾಡಿದ್ರ, ಅದಕ್ಕೆ ಮೊದಲನೇದಾಗಿ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮಕ್ಕಳಿಗೂ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಮಕ್ಕಳ ಪ್ರತಿಭಾ ಕಾರ್ಯಕ್ರಮ ನಾವು ವರ್ಷ ಪ್ರತಿ ಮಾಡ್ತಾ ಇದ್ದೇವೆ. ಒಂದಲ್ಲ ಒಂದು ಕಾರಣದಿಂದ ಅವು ನಡೀತಲೇ ಇದೆ. ಅದನ್ನು ಕುಶಾಲನಗರ ಘಟಕ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ಅಭಿನಂದಿಸಲೂ ಇದ್ದೇನೆ. ನಮ್ಮ ಕೊಡಗು ಜಿಲ್ಲಾ ಕ್ರೈಸ್ತರ ಸೇವಾ ಸಂಘ ರಾಜಕೀಯ ರಹಿತವಾದಂತಹ, ಎಲ್ಲ ಜನಪ್ರತಿನಿಧಿಗಳನ್ನು ಒಳಗೊಂಡಂತಹ, ಪ್ರತಿ ಜನಪ್ರತಿನಿಧಿಗಳನ್ನು ಗೌರವಿಸಿ ಸರ್ಕಾರದ ಸವಲತ್ತುಗಳನ್ನು ಸಕಲ ಜನತೆಗೆ, ಮುಖ್ಯವಾಗಿ ಕ್ರೈಸ್ತರ ಬಾಂಧವರು, ಕ್ರೈಸ್ತರಲ್ಲಿ ಪಂಗಡಗಳಿದೆ, ಎಲ್ಲ ಕ್ರೈಸ್ತ ಬಾಂಧವರಿಗೆ.
ಕುಶಾಲನಗರ ಪುರಸಭಾ ಸದಸ್ಯ ಪ್ರಮೋದ್ ಮುತ್ತಪ್ಪ, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ವಿಪಿ ಶಶಿಧರ್, ಕೊಡಗು ಜಿಲ್ಲಾ ರೋಮನ್ ಕ್ಯಾಥೋಲಿಕ್ ಸಂಘದ ಅಧ್ಯಕ್ಷ ಜಾನ್ಸನ್ ಪಿಂಟೋ ಮಾತನಾಡಿದರು. ಕ್ರೈಸ್ತ ಸೇವಾ ಸಂಘದ ಕುಶಾಲನಗರ ಘಟಕದ ಅಧ್ಯಕ್ಷ ಎನ್ಟಿ ಜೋಸೆಫ್, ತಪೋವನದ ಫಾದರ್ ಜೋಸೆಫ್, ಫಾದರ್ ಲಾರೆನ್ಸ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
Saijan Peter, Shri Arun Kumar, Shri Saji VS, Shri
ನಾವು ಕೊಡಗಿಗೆ ಸೀಮಿತವಾಗಿ 1834ರಲ್ಲಿ ನಾವು ಪಾಲೇರಿ ವಂಶಸ್ಥ ಕೊನೆಗೊಳಿಸಿ ಕೊಡಗನ್ನ ಮದ್ರಾಸ್ ಪ್ರಾಂತ್ಯಕ್ಕೆ ಸೇರಿಸ್ತಾರೆ, ಕೊಡಗು ಮದ್ರಾಸ್ ರೆಜಿಮೆಂಟ್ಗೆ ಸೇರಿಸ್ತಾರೆ. ಸೊ ಅಲ್ಲಿಂದ ನಾವು ಕೂಡ ಬ್ರಿಟಿಷರ ಆಡಳಿತಕ್ಕೆ ಒಳಪಡ್ತೀವಿ. ನೇರವಾಗಿ ಕೊಡಗು ಕೂಡ ಬ್ರಿಟಿಷರ ಆಡಳಿತಕ್ಕೆ ಒಳಪಡ್ತೀವಿ. ಸೊ ಒಳಪಟ್ಟಿದ್ದ ಫಲವಾಗಿ ನಮಗೆ ಅನೇಕ ಶಾಲಾ ಕಾಲೇಜುಗಳು ಇಲ್ಲಿ ತೆರವುಗೊಳ್ತವೆ. ಅನೇಕ ಶಾಲಾ ಕಾಲೇಜುಗಳು ಕೊಡಗಿನಲ್ಲಿ ಸ್ಥಾಪಿತಗೊಳ್ಳಲಿಕ್ಕೆ, ಬಹುಶಃ ಬೇರೆ ಪ್ರಾಂತ್ಯಕ್ಕೆ ಹೋಲಿಕೆ ಮಾಡಿದಾಗ ಮೈಸೂರು ಪ್ರಾಂತ್ಯದಲ್ಲಿ ಬಹಳ ದೊಡ್ಡ ಕೃಷ್ಣರಾಜ ಒಡೆಯರ ಸಂಸ್ಥಾನದ ಒಂದು ದೊಡ್ಡ ಕ್ರಾಂತಿ ನಡೆದಿದ್ರೆ, ಇಲ್ಲಿ ಶಾಲಾ ಕಾಲೇಜುಗಳು, ನಮ್ಮ ಕುಶಾಲನಗರದ ಪ್ರಾಥಮಿಕ ಶಾಲೆಯೂ ಸೇರಿದಾಗೆ, ನಮ್ಮ ವಿರಾಜಪೇಟೆ ಪ್ರಾಥಮಿಕ ಶಾಲೆಯೂ ಸೇರಿದಾಗೆ, ನಮ್ಮ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು ಸೇರಿದಾಗೆ, ಅನೇಕ ದೊಡ್ಡ ಕಾಲೇಜುಗಳು ಮತ್ತು ನಮ್ಮ ಶೈಕ್ಷಣಿಕ ಸಂಸ್ಥೆಗಳು ತೆರವುಗೊಳ್ಳಲಿಕ್ಕೆ.
ಅಸೋಸಿಯೇಷನ್ ಬಾಂಧವ್ಯ ಬೆಸೆಯಲು ಕ್ರೀಡಾಕೂಟಗಳು ಮತ್ತು ಇನ್ನಿತರ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಒಂದು ರೋಮನ್ ಕ್ಯಾಥೋಲಿಕ್ ಬಂಧುಗಳ ಮತ್ತು ಕೊಡಗು ಜಿಲ್ಲೆಯ ಕ್ರಿಶ್ಚಿಯನ್ ಸಮುದಾಯದವರ ಹಿತ ಕಾಪಾಡಲು ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಸರ್ಕಾರದ ಮಟ್ಟಕ್ಕೂ ಕೂಡ ಉತ್ತಮವಾದ ಒಂದು ಹೋರಾಟ, ಕೆಲವು ಸಮಯದಲ್ಲಿ ನಮ್ಮ ಸಮುದಾಯಕ್ಕೆ ನಡೆದಂಥ ಅನ್ಯಾಯಗಳನ್ನು ಪ್ರತಿಭಟಿಸಲು ಕೂಡ ಬಹಳಷ್ಟು ಕೊಡಗು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ಸುಮಾರು 2000ದಿಂದ 3000 ಜನರನ್ನು ಸೇರಿಸಿ ಬೃಹತ್ ಪ್ರತಿಭಟನೆಗಳನ್ನು ನಡೆಸಿರುವುದು ಕೂಡ ನಮ್ಮ ಸಂಘದ ಹೆಮ್ಮೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಉತ್ತಮವಾದ ಸಂಘಟನೆಯನ್ನು ಬೆಳೆಸಿ ಕೊಡಗು ಜಿಲ್ಲೆಯಲ್ಲಿ ರೋಮನ್ ಕ್ಯಾಥೋಲಿಕ್ ಅಥವಾ ಎಲ್ಲ ರೀತಿಯ ಬಾಂಧವರನ್ನು ಒಗ್ಗೂಡಿಸಿ ಒಂದು
ಒಂದು 5-6 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು, ಅಂದ್ರೆ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡುವ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಮುಖ್ಯ ಅತಿಥಿಗಳು ಇನ್ನೂ ಬರಲಿಲ್ಲ. ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದಾಗ ನಾವು ಫಸ್ಟ್ ಹೋಗಿದ್ದೇ ಅವರ ಮನೆಗೆ. ಅದಕ್ಕೆ ಕಾರಣ ಕೂಡ ಇದೆ. ಸೊ ಹಾಗಾಗಿ ಅವ್ರ ಹತ್ರ ಹೋಗಿ ನಾವೊಂದು ಈ ತರದ ಕಾರ್ಯಕ್ರಮ ಮಾಡಬೇಕು, ಈ ಕಾರ್ಯಕ್ರಮಕ್ಕೆ ನೀವು ಬರಬೇಕು ಅಂತ ಹೇಳಿ ಅವ್ರನ್ನ ಕೇಳ್ಕೊಂಡಾಗ ಅವ್ರು ಸಂತೋಷದಿಂದ ಒಪ್ಕೊಂಡಿದ್ರು.
ಹಾಗೇನೆ ಹಲವಾರು ದಿನಗಳ ಹಿಂದೆ ನಮ್ಮ ಚರ್ಚಿಗೆ ಒಂದು ದಿವಸ ಅವ್ರು ಭೇಟಿ ಮಾಡಿದಾಗ.
ಕುಶಾಲನಗರದ ಪುರಸಭೆ ಸದಸ್ಯನಾಗಿದ್ದೀನಿ ನಾನು. ಪುರಸಭೆ ಸದಸ್ಯನಾಗಿರ್ಬೇಕಾದ್ರೆ ತಮ್ಮ ಸಮುದಾಯದವರು, ಏನು ಕ್ರಿಶ್ಚಿಯನ್ ಸಮುದಾಯ ಇದೆ, ನನಗೆ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನನ್ನನ್ನು ಇವತ್ತು ಈ ಜಾಗದಲ್ಲಿ ನಿಂತ್ಕೊಳ್ಳೋಕೆ, ನಿಮ್ಮ ಎದುರುಗಡೆ ಬಂದು ನಿಂತ್ಕೊಳ್ಳೋಕೆ ನನ್ನ ಅರ್ಹ ಅಂತೇಳಿ ನನಗೆ ಓಟ್ ಹಾಕಿ ಗೆಲ್ಸಿದ್ರೆ ನೀವೇ ಒಂದು ಕಾರಣ ಅಂತ ಹೇಳ್ತೀನಿ. ಏನು ಮಕ್ಕಳಿಗೆ SLC ಮತ್ತು PUC ವಿದ್ಯಾರ್ಥಿ ಏನು ಮಕ್ಕಳಿದ್ದಾರೆ, ಅವರ ಏನು ಒಂದು ಅಂಕ ಗಳಿಸಿದ್ದಾರೆ, ಅವರಿಗೆಲ್ಲ ನನ್ನ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೀನಿ.